ವಿಶ್ವದಾದ್ಯಂತ ಏಡ್ಸ್ ತಡೆಗಟ್ಟುವಿಕೆಯ ಬಗ್ಗೆ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅದು ಜಾಥಾದ ಮೂಲಕ ಉದ್ಘಾಟನೆ ಆಗ್ತದೆ. ಪ್ರಿವೆನ್ಷನ್ ಆಫ್ ಏಡ್ಸ್ ಇದು ಬಹಳ ಮುಖ್ಯ ಆಗಿದೆ. ಕಾರಣ ಈಗಾಗಲೇ ಪ್ರಾಸ್ತಾವಿಕ ನುಡಿಗಳಲ್ಲಿ ಹೇಳಿದಂತೆ ಸುರಕ್ಷಿತ ಲೈಂಗಿಕ ಸಂಪರ್ಕ, ಇತರೆ ಮತ್ತೆ ಈಗ ನೀವು ವೈದ್ಯಕೀಯ ಇದರಲ್ಲಿ ಚಿಕಿತ್ಸೆಗಾಗಿ ಬಂದಾಗ ಅಲ್ಲಿ ಯಾವುದೋ ಒಂದು ಗಮನ ಹರಿಸದೆ ಉಪಯೋಗಿಸುವಂತ ನೀರುಗಳಾಗಿರ್ಬೋದು, ಬ್ಲೇಡ್ಗಳಾಗಿರ್ಬೋದು, ಇಂಥ ರೀತಿ ಆಪರೇಷನ್ ಥಿಯೇಟರ್ ಆಗಿರ್ಬೋದು, ಈ ರೀತಿ. ಬಹುಶಃ ಈಗ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ನಾವೆಲ್ಲ ಅನ್ಕೊಂಡಂಗೆ ಸ್ವಲ್ಪ ಹಿಂದಿನ ದಿನಗಳನ್ನ ನಾವು ನೋಡಿದಾಗ ಈ HIV ಬಗ್ಗೆ ಬಹಳ ಜನರಿಗೆ, ನಾಗರಿಕರಿಗೆ ಬಹಳ ತಪ್ಪು ಕಲ್ಪನೆ ಇರ್ತಿತ್ತು. ಆದ್ರೆ ಇತ್ತೀಚೆಗೆ ಆ ಕಲ್ಪನೆಗಳು ಸ್ವಲ್ಪ ಮಟ್ಟಿಗೆ ಅಳಿಸಿ ಹೋಗ್ತಾ ಇದೆ. ಕಾರಣ ಇಷ್ಟೇ, ಎಲ್ಲರ ಮನಸ್ಸಿನಲ್ಲಿಯೂ ಈ ಒಂದು ಅರಿವು ಉಂಟಾಗ್ತಿದೆ. ಆದ ಕಾರಣ ಇಡೀ ವಿಶ್ವದಾದ್ಯಂತ ಈ ದಿನ ವಿಶ್ವ ಏಡ್ಸ್ ತಡೆಗಟ್ಟುವಿಕೆ ದಿನಾಚರಣೆಯನ್ನು ನಾವು ಆಚರಣೆ ಮಾಡಿರುವಂತದ್ದು. ಬಹುಶಃ ನೀವು ಕೇಳ್ಬೋದು, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರಕ್ಕೂ ಆರೋಗ್ಯ ಇಲಾಖೆ ನಡೆಸುವಂತಹ ಈ ಒಂದು ಕಾರ್ಯಕ್ರಮಕ್ಕೂ ಏನು ಲಾಜಿಕ್ ಸಂಬಂಧ ಇದೆ ಅಂತ ಹೇಳಿದ್ರೆ, ಅರಿವು ಮೂಡಿಸುವುದರಲ್ಲಿ ನಾವು ಕೂಡ ಭಾಗಿಯಾಗ್ತೇವೆ. ಅಲ್ಲದೆ SNR hospital ಅಲ್ಲಿ ART centre ಅಂತ ಒಂದು ಕೇಂದ್ರ ಇದೆ. ಅಲ್ಲಿ ನಮ್ಮ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ವತಿಯಿಂದ ಒಬ್ಬರು ವಕೀಲರನ್ನ ಕಳಿಸ್ಕೊಡ್ತೇವೆ. ಶುಕ್ರವಾರ ಅವರು ಆ ಒಂದು ಸೆಂಟರ್ನಲ್ಲಿ ಕೂತಿರ್ತಾರೆ. ಈ ಒಂದು ಕಾಯಿಲೆಯ ಸಂಬಂಧಿತ ಯಾವುದೇ ರೋಗಿ ಇದ್ರೂ ಕೂಡ ಅಥವಾ ಅವ್ರಿಗೇನಾದ್ರೂ ಅನುಮಾನ ಇದ್ರೂ ಕೂಡ ಆ ಒಂದು ಸೆಂಟರ್ ಕೇಂದ್ರಕ್ಕೆ ಹೋಗಿ ತಮ್ಮ ಪರಿಚಯ ಮಾಡಿಕೊಂಡು ತಮಗೆ ಏನು ವೈದ್ಯಕೀಯ ಸವಲತ್ತುಗಳೆಲ್ಲ ಇದ್ದಾವೆ, ಅದಲ್ಲದೆ ಕಾನೂನಾತ್ಮಕವಾಗಿ ಏನೆಲ್ಲ ತಮಗೆ ಅವಕಾಶಗಳಿದ್ದಾವೆ, ಸೌಲಭ್ಯ ಸವಲತ್ತುಗಳು ಸಿಗ್ತವೆ ಅನ್ನೋದನ್ನ ತಾವು ಮಾಹಿತಿ ಪಡಿಬಹುದು. ಅದೇ ರೀತಿ ART ಸೆಂಟರ್ನಲ್ಲಿ ನಾವು ನೇಮಕ ಮಾಡಿರುವಂತಹ ವಕೀಲರು ತರಬೇತಿಯನ್ನು ಹೊಂದಿರ್ತಾರೆ. ಈ ಒಂದು ತರಬೇತಿಯನ್ನು ಆರೋಗ್ಯ ಇಲಾಖೆಯವರೇ ಕೊಟ್ಟಿರ್ತಾರೆ. ಹಾಗಾಗಿ ಸಮಸ್ತ ನಾಗರಿಕರಲ್ಲಿ ನಾವು ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ಹೆಚ್ಚು ಹೆಚ್ಚು ಅರಿವು ಉಂಟಾದಂತೆ ಕಾಯಿಲೆಗಳು, ಇಂಥ ಕಾಯಿಲೆ ಕಡಿಮೆ ಆಗ್ತದೆ. ಅದರ ವಿನಃ ಯಾವ ರೀತಿಯಲ್ಲೂ ನಾವು ತಡೆಯಲು ಸಾಧ್ಯ ಇಲ್ಲ. ಹಾಗಾಗಿ ನಾಗರಿಕರು ಇದ್ರ ಬಗ್ಗೆ ಹೆಚ್ಚು ಹೆಚ್ಚು ಗಮನ ಕೊಡಬೇಕು. ಈಗ ಏನು 4 ವಿಧಾನಗಳ ಒಂದು ಹರಡುವಿಕೆ ಏನ್ ತಿಳಿಸಿದ್ರು ಆರೋಗ್ಯ ಇಲಾಖೆಯಿಂದ, ನಾವು ಅದನ್ನ ಗಮನದಲ್ಲಿಟ್ಟುಕೊಂಡು ಅದರ ತಡೆಯುವಿಕೆಯನ್ನು ನಾವು ಬಹಳ ಹೆಚ್ಚಿನ ರೀತಿಯಲ್ಲಿ ಪ್ರಯತ್ನ ಮಾಡಬೇಕಾಗ್ತದೆ. ಕಾರಣ ಇಷ್ಟೇ, ಯಾವುದೇ ಒಂದು ಪಿಡುಗನ್ನು ನಾವು ತೊಲಗಿಸ್ಬೇಕಂತ ಹೇಳಿದ್ರೆ ಅದು ಹೋರಾಟದ ಮೂಲಕ, ಆ ಹೋರಾಟ ಅಂತ ಹೇಳಿದ್ರೆ ಅದು ಅರಿವಿನ ಮೂಲಕ ಮಾತ್ರ ಸಾಧ್ಯ ಅಂತ ನಾನಾದ್ರೂ ಭಾವಿಸ್ತೇನೆ. ಹಾಗಾಗಿ ಎಲ್ಲ ಸಮಸ್ತ ನಾಗರಿಕರು ಇದ್ರ ಬಗ್ಗೆ ಹೆಚ್ಚು ಹೆಚ್ಚು ವಿಷಯ ತಿಳ್ಕೊಂಡು HIV patient ಅಥವಾ ರೋಗಿ ಅಂತ ಕೂಡಲೇ ಯಾರು ಗಾಬರಿ ಬೀಳಬೇಡಿ. ಯಾಕೆ ಅಂತ ಹೇಳಿದ್ರೆ ಈ ಕೆಲವು ವಿಧಾನಗಳ ಹೊರತುಪಡಿಸಿ ಅದರ ಸಂಪರ್ಕ, ಅದರ ಹರಡುವಿಕೆ ಬಹಳ ಕಡಿಮೆ. ಹಾಗಾಗಿ ತಾವು ಅದನ್ನ ಗಮನಿಸಿದಾಗ ಆ HIV ಸೋಂಕು ರೋಗಿ ಏನಿರ್ತಾರೆ ಅವರನ್ನ ಮುಟ್ಟಿದ ತಕ್ಷಣ ಇದು ನಮಗೆ HIV ಬರುತ್ತೆ ಅನ್ನೋ ತಪ್ಪು ಕಲ್ಪನೆ ಬಹುಶಃ ಇನ್ನೂ ನಾಗರಿಕರಲ್ಲಿ ಸಮಾಜದಲ್ಲಿ ಇರಬಹುದು. ಅದು ಈ ಇಂಥ ಒಂದು ಅರಿವು ಕಾರ್ಯಕ್ರಮಗಳನ್ನು ಮಾಡೋದ್ರ ಮೂಲಕ ಅದನ್ನ ನಾವು ಹೋಗಲಾಡಿಸಬಹುದು.
HIV ಸೋಂಕು ರೋಗಿ ಕೂಡ ನಮ್ಮಂತೆಯೇ ಮನುಷ್ಯ, ಸಮಾಜದಲ್ಲಿ ಬದುಕಲಿಕ್ಕೆ ಅವರಿಗೆ ಅವಕಾಶ ಮಾಡಿಕೊಡ್ಬೇಕು. ಯಾಕೆಂದ್ರೆ ಸಂವಿಧಾನದ ಅಡಿಯಲ್ಲಿ ಜೀವಿಸುವ ಹಕ್ಕು ಇಡೀ ನಾಗರಿಕರಿಗೆ ಇದೆ. ಇದನ್ನು ನಾವು ಹೆಚ್ಚು ಹೆಚ್ಚು ಪ್ರತಿಪಾದನೆ ಮಾಡ್ತಾ ಹೋದಾಗ ಜನರಲ್ಲಿ ಅರಿವುಂಟಾಗಿ ಈ ರೀತಿ ಒಂದು ಸೋಂಕು ರೋಗ ಏನು ಸಂಪರ್ಕಕ್ಕೆ ಬರುತ್ತೆ ಅದನ್ನು ತಡೆದು ಸಮಾಜವನ್ನ ಇದರ HIV ಮುಕ್ತ ಸಮಾಜ ಅಂತ ನಾವು ಘೋಷಣೆ ಮಾಡುವ ಕಾಲ ಹತ್ತಿರ ಬರಲಿ ಅಂತ ಕೇಳ್ತಾ, ಇದಕ್ಕಾಗಿ ನಾವೆಲ್ಲರೂ ಶ್ರಮಿಸೋಣ ಅಂತ ಹೇಳ್ತಾ ನಾನು ಒಂದೆರಡು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟದ್ದಕ್ಕೆ ಎಲ್ರಿಗೂ ಧನ್ಯವಾದ ಹೇಳ್ತಾ ಇದ್ದೇನೆ. ಹಾಗೆಯೇ ಈ ದಿನದ ವಿಶ್ವ ಏಡ್ಸ್ 2025ರ ಒಂದು ಘೋಷವಾಕ್ಯ ಇದೆ. ಅದೇನಂತ ಹೇಳಿದ್ರೆ HIV AIDS ಹರಡುವಿಕೆಯನ್ನು ನಿಯಂತ್ರಿಸಲು ಇರುವ ಅಡೆತಡೆಗಳನ್ನು ಕೊನೆಗಾಣಿಸೋಣ. ಈಗ ನಾನು ಈಗಾಗಲೇ ವಿಷಯಗಳಲ್ಲಿ ನಿಮಗೆ ಮಾಹಿತಿಯನ್ನು ಹಂಚಿಕೆ ಮಾಡುವಾಗ ಹೇಳಿದೆ, ಅರಿವು ಉಂಟು ಮಾಡುವ ಮೂಲಕ ಮಾತ್ರ ಇಂತಹ ಒಂದು HIV ಸೋಂಕನ್ನು ಸಂಪರ್ಕ ಹರಡುವಿಕೆಯನ್ನು ತಡೆಯಲು ಸಾಧ್ಯ ಆಗ್ತದೆ. ಆದ ಕಾರಣ ನಾವೆಲ್ಲರೂ ಇದರ ಬಗ್ಗೆ ಹೆಚ್ಚು ಹೆಚ್ಚು ಶ್ರಮವಹಿಸಿ ನಾಗರಿಕರಲ್ಲಿ, ಸಮಾಜದಲ್ಲಿ ಅರಿವನ್ನು ಉಂಟು ಮಾಡಿ ಇದನ್ನು ತೊಲಗಿಸೋಣ, ಕೊನೆಗಾಣಿಸೋಣ ಅನ್ನೋ ರೀತಿಯಲ್ಲಿ ಶಪಥ ಮಾಡುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಕರೆಸಿ ಒಂದು ಮಾತಾಡಲಿಕ್ಕೆ ನಮಗೆ ಅವಕಾಶ ಮಾಡಿಕೊಟ್ಟದ್ದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ತಾವು ಯಾರೆಲ್ಲ ಕಾರಣರಿದ್ದೀರಿ ಅವ್ರಿಗೆಲ್ಲರಿಗೂ ನಾನು ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.